ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಒಂದು, ಮತ್ತೊಂದು ಕಡೆ DCM DK Shivakumar ಅವರ ನಡೆ ಏನು, ಇದು ಕೂಡ ಬಹಳ ಕುತೂಹಲವನ್ನ ಕೆರಳಿಸಿದೆ. ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಮಿಂಚಿನ ಬೆಳವಣಿಗೆಗಳಾಗ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ DCM DK Shivakumar ಅವರನ್ನ ಕೆಳಗಿಳಿಸಲೇಬೇಕು ಅಂತ ಹೋರಾಟಗಳಾಗ್ತಾ ಇದೆ. ಡಿಕೆಶಿ ಕೆಳಗಿಳಿಸೋದಿಕ್ಕೆ ಸಿಎಂ ಬಣದ ಸಚಿವರು ಕಸರತ್ ನಡೆಸ್ತಾ ಇದ್ದಾರೆ. ಬಹಳ ಆಕ್ಟಿವ್ ಆಗಿದ್ದಾರೆ ಸಿದ್ದರಾಮಯ್ಯನವರ ಬಣದವರು. ಇವರು ಆಕ್ಟಿವ್ ಆಗ್ತಿದ್ದಂತೆ DCM DKಶಿ ಕೂಡ ಅಲರ್ಟ್ ಆಗಿದ್ದಾರೆ. ತೆರೆಮರೆಯಲ್ಲೇ ತಮ್ಮ ಕಾರ್ಯತಂತ್ರವನ್ನ, ಆಟವನ್ನ ಶುರು ಮಾಡಿದ್ದಾರೆ DCM. 9 ತಿಂಗಳ ಟಾರ್ಗೆಟ್, ರಣತಂತ್ರ ಆರಂಭಿಸಿದ ಡಿಕೆ ಶಿವಕುಮಾರ್. ದಲಿತ ಸಚಿವರು ತಿರುಗಿ ಬಿದ್ದಿರೋದ್ರಿಂದ ಡಿಕೆಶಿ ಪ್ಲಾನ್, ತಮ್ಮ ಪರ ಇರುವ ಶಾಸಕರನ್ನ ಸಂಘಟಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಪ್ತ ಶಾಸಕರನ್ನ ಕರೆದು DCM ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಚುನಾವಣೆಯಲ್ಲಿ ಸಹಾಯ ಪಡೆದ ಶಾಸಕರೇ ಡಿಕೆಶಿ ಅವರ ಟಾರ್ಗೆಟ್. ಆರ್ಥಿಕವಾಗಿ ಯಾರೆಲ್ಲ ಸಹಾಯ ಪಡೆದಿದ್ದಾರೋ ಅಂತಹ ಶಾಸಕರನ್ನ ಈಗ ಡಿಕೆ ಶಿವಕುಮಾರ್ ಸಂಪರ್ಕ ಮಾಡ್ತಾ ಇದ್ದಾರೆ. ಆನಂದ, ಗಮನಿಸ್ತಾ ಇದ್ದೀವಿ, ಒಂದು ಕಡೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್, ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಹಂತ ಹಂತವಾಗಿ ಅಧ್ಯಕ್ಷರ ಬದಲಾವಣೆಯನ್ನ ಮಾಡ್ತೀವಿ, 8 ದಿನದಲ್ಲಿ ಎಲ್ಲ ಮುಗಿಸ್ತೀವಿ ಅನ್ನುವಂತ ಸ್ಟೇಟ್ಮೆಂಟ್ ಆದ ನಂತರ ಸಿದ್ದು ಬಣ ಬಹಳ ಆಕ್ಟಿವ್ ಆಗಿದೆ. ಇದರ ನಡುವೆ ಡಿಕೆ ಶಿವಕುಮಾರ್ ಅವರನ್ನ ಕೆಳಗಿಳಿಸ್ತಾರಾ ಅನ್ನುವಂತಹ ಪ್ರಶ್ನೆ ಅಷ್ಟು ಈಸಿ ಇಲ್ಲ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ. ಸೊ ಡಿಕೆ ಶಿವಕುಮಾರ್ ಅವರ ನಡೆ ಏನು ಅನ್ನೋದು ಬಹಳ ಕುತೂಹಲ, ಅವರ ಗೇಮ್ ಪ್ಲಾನ್ ಏನು?
ಎಸ್, ಖಂಡಿತವಾಗಲೂ ಕೂಡ ಈಗ ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷರಾಗಿರುವ ಡಿಕೆ ಶಿವಕುಮಾರ್ ಅವರ ಕೆಳಗಿಳಿಸಬೇಕು ಅನ್ನೋಂಥ ಪ್ರಯತ್ನವನ್ನು ಜಾರಕಿಹೊಳಿ ರಾಜಣ್ಣ ಟೀಮ್ ಮಾಡ್ತಾ ಇರುವಂಥ ಹಿನ್ನೆಲೆ ಅದಕ್ಕೆ ಪರ್ಯಾಯವಾಗಿರ್ತಕ್ಕಂಥ ತಂತ್ರಗಾರಿಕೆಯನ್ನು ಕೂಡ ಡಿಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ಅಂದುಕೊಂಡಂತೆ ಆದರೆ ರಾಜಕೀಯ ಪಡಸಾಲೆ ನಡೀತಿರುವಂಥ ಚರ್ಚೆ ಸಹಜವಾಗಿ ಜಾರಿಯಾಗಿದೆ. ಆದರೆ ಮುಂದಿನ 9 ತಿಂಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಮ್ಮ ಸ್ಥಾನವನ್ನು ಬಿಟ್ಟುಕೊಡ್ಬೇಕಾಗತ್ತೆ. ಅಂದರೆ 2 ವರ್ಷಗಳ ಬಳಿಕ, 2.5 ವರ್ಷಗಳ ಬಳಿಕ ಅವರು ತಮ್ಮ ಸ್ಥಾನವನ್ನು ಬಿಟ್ಟುಕೊಡ್ಬೇಕಾಗತ್ತೆ. ಅದಕ್ಕೆ ಈಗಿರ್ತಕ್ಕಂಥ ಅವಧಿ 9 ತಿಂಗಳು. ಈ 9 ತಿಂಗಳ ಅವಧಿಯಲ್ಲಿ ತಮ್ಮ ಸಂಖ್ಯಾಬಲವನ್ನು ಹೆಚ್ಚಿಸ್ಕೊಳ್ಬೇಕು ಅಂತಕ್ಕಂಥ ಪ್ರಯತ್ನವನ್ನು ಕೂಡ ಡಿಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ತಮಗೆ ಆಪ್ತರಾಗಿರ್ತಕ್ಕಂಥ ಶಾಸಕರನ್ನು ವೈಯಕ್ತಿಕವಾಗಿ ಭೇಟಿ ಮಾಡ್ತಾ ಇದ್ದಾರೆ, ಸಚಿವರುಗಳನ್ನು ಕೂಡ ಭೇಟಿ ಮಾಡ್ತಾ ಇದ್ದಾರೆ. ಆ ಮೂಲಕ ಅಂದರೆ ಅವರನ್ನು ಭೇಟಿ ಮಾಡೋದ್ರ ಮೂಲಕ ತಮ್ಮ ಜೊತೆ ಇರಬೇಕು ಅಂತಕ್ಕಂಥ ರಿಕ್ವೆಸ್ಟ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಬಹಳ ಪ್ರಮುಖವಾಗಿರುವಂಥ ಕಾರಣ ಅಂದರೆ 2023ರಲ್ಲಿ ಡಿಕೆ ಶಿವಕುಮಾರ್ ಕೆಪಿಸಿ ಅಧ್ಯಕ್ಷರಾಗಿದ್ದುಕೊಂಡು ಅವರು ಚುನಾವಣೆ ಗೆಲ್ಲಲಿಕ್ಕೆ ಪರಾಜಿತ ಅಭ್ಯರ್ಥಿಗಳಿಗೆ ದೊಡ್ಡ ಮಟ್ಟದ ಆರ್ಥಿಕವಾದಂಥ ಸಹಾಯವನ್ನು ಮಾಡಿದ್ರು. ಎಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು. ಆಡಳಿತಾರೂಢವಾಗಿದ್ದಂಥ ಬಿಜೆಪಿಯನ್ನು ಎದುರಿಸಬೇಕಾದ್ರೆ ದೊಡ್ಡ ಮಟ್ಟದ ಆರ್ಥಿಕ ಸಂಪನ್ಮೂಲ ಬೇಕಾಗಿತ್ತು. ಆ ರೀತಿ ಆರ್ಥಿಕ ಸಂಪನ್ಮೂಲವನ್ನು ಅಂದು ಪರಾಜಿತರಾಗಿದ್ದಂಥ ಅಭ್ಯರ್ಥಿಗಳಿಗೆ ಡಿಕೆ ಶಿವಕುಮಾರ್ ಕೊಟ್ಟಿದ್ರು ಮತ್ತು ಅದರಿಂದಾಗಿ ಚುನಾವಣೆ ಗೆಲ್ಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಈಗ ಋಣ ಸಂದಾಯ ಮಾಡ್ತಕ್ಕಂಥ ಅವಕಾಶ ಸೃಷ್ಟಿಯಾಗಿದೆ. ಆ ಅವಕಾಶವನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ನಿಟ್ಟಲ್ಲಿ ಡಿಕೆ ಶಿವಕುಮಾರ್ ತಾವು ಯಾರ್ಯಾರಿಗೆ ಸಹಾಯ ಮಾಡಿದ್ದು, ಚುನಾವಣೆ ಗೆಲ್ಲಕ್ಕೆ ಯಾರ್ಯಾರು ಸಹಾಯ ಮಾಡಿದ್ರು ಅವರೆಲ್ಲರ ಒಂದು ಬೆಂಬಲವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ವೈಯಕ್ತಿಕವಾಗಿ ಭೇಟಿ ಮಾಡ್ತಿದ್ದಾರೆ, ತಮ್ಮ ಜೊತೆ ನಿಲ್ಲಬೇಕು ಅಂತಕ್ಕಂಥ ರಿಕ್ವೆಸ್ಟ್ ಅನ್ನು ಕೂಡ ಮಾಡ್ತಿದ್ದಾರೆ. ಡಿಕೆ ಶಿವಕುಮಾರ್ ನಡೆಸ್ತಾ ಇರುವಂಥ ಈ ಪ್ರಯತ್ನಕ್ಕೆ ಸಕಾರಾತ್ಮಕವಾಗಿರ್ತಕ್ಕಂಥ ಸ್ಪಂದನೆ ಕೂಡ ವ್ಯಕ್ತವಾಗಿದೆ. ಒಂದು ಪಾಸಿಟಿವ್ ಆಗಿರುವಂಥ ರೆಸ್ಪಾನ್ಸ್ ಬರ್ತಾ ಇರೋದ್ರಿಂದ ತಾವು ಅಂದುಕೊಂಡಂತೆ 9 ತಿಂಗಳ ಅವಧಿ ಒಳಗಡೆ ಅಧಿಕಾರವನ್ನು ಪಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ಲಾನ್ಗಳು ಕೂಡ ಸಕ್ಸಸ್ ಆಗತ್ತೆ, ಜಾರಿ ಆಗತ್ತೆ, ಅಧಿಕಾರ ಸಿಕ್ಕೇ ಸಿಗತ್ತೆ ಅಂತಕ್ಕಂಥ ಒಂದು ವಿಶ್ವಾಸದಲ್ಲಿ ಡಿಕೆ ಶಿವಕುಮಾರ್ ಇದ್ದಾರೆ.
Yes, thank you, thank you Anand ತಮ್ಮ ಮಾಹಿತಿಗಾಗಿ.
Veena.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.